8:35 ಆಗೈತೆ ರೀ. ನಮ್ಮ ಮನ್ವಿತ್ ನೋಡ್ರಿ ಒಬ್ಬನ. ಏನು ಮಾಡಾಕತ್ತೀನಿ ಅಂತಂದ್ರೆ ಎಗ್ ರೈಸ್ ರೀ. ಕರ್ಕೊಂಬಂದು ಮನೆದು ಊಟ ಮಾಡಿಸಿ ಮತ್ತು ವಾಪಸ್ ಅವನನ್ನು ನನ್ನ ಜೊತೆ ಅಂಗಡಿ ಕರ್ಕೊಂಡು ಹೋಗ್ಬಿಟ್ರಿ. 10 ಗಂಟೆ 10 ಗಂಟೆಗೆ ಚಾ ಅಂಗಡಿ ಚಾಲೂ ಮಾಡತ್ತೀನಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡೀನಿ. ರೆಡಿ ಆಗೀನಿ ರೀ. ನಾನು ಬೆಳಗ್ಗೆ ಎದ್ದು ಕೂಡಲೇ 7 ಗಂಟೆಗೆ ರೆಡಿ ಆಗೀನಿ.
ಸ್ಕೂಲ್ ಇಟ್ಟಿದ್ದೇನಾಗಂತ
ಸ್ವಲ್ಪ ಇಲ್ಲಿ ನೋಡ್ರಿ, ನಮ್ಮ ತನು ಮನಗ ರೆಡಿ ಮಾಡೀನಿ ಆಗಲೇ. ನಮ್ಮ ತಮ್ಮನು ನಾ ಸ್ಕೂಲ್ ಕಳಿಸ್ತೀವಿ ರೀ. ತನ್ನನ್ನು ಕರ್ಕೊಂಡು ಹೊಂಟೀನಿ. ಈಗ ನಿನ್ನೆ ರಾತ್ರಿ ಪಲಾವ್ ಮಾಡಿದ್ದೆ, ಪಲಾವ್ ಉಳ್ದಿತ್ತು, ಅದನ್ನ ಬಿಸಿ ಮಾಡಿಕೊಂಡು ಚಟ್ನಿ ಹಾಕೊಂಡು ತಿನ್ನಾಕತ್ತೇವೆ ರೀ. ಮನೆಗೆ ಇವತ್ತು ಎಮರ್ಜೆನ್ಸಿ ಅಂತೇಳಿ ಇಡ್ಲಿ ತಂದಿ ಬಾಕ್ಸಿಗೆ. ಒಂದೊಂದು ಹೊಸ ಬಾಕ್ಸ್ ಫಸ್ಟ್ ಡೇ ಬೋನ್ಗೆ ಆಗ್ತೈತಿ ಇವತ್ತು.
ಒಂದು ಡಬ್ಬಿ ತಗೊಂಬ ಮನೆದು, ಒಂದು ಸಣ್ಣ ಡಬ್ಬಿ ತಗೊಂಬ.
ಡಬಲ್ ತಂಬ ಅದು ಮುಚ್ಚಿನ ಕೊಡೋದ್ಮೇಲೆ ಸೀಲಿಂಗ್ ಕೊಡೋದ್ಮೇಲೆ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಕೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ನೋಡ್ರಿ, ಎಷ್ಟು ತಂದಿರಿ ಇಡ್ಲಿ? 6 ಇಡ್ಲಿ ತಂದಾರಿ. ಇದಕ್ಕೆ ಹೊಸ ಚಂದ ಐತಿ ಇಡ್ಲಿ ವಡ. ಸರಿ, ಇಲ್ಲಿ ಇಟ್ಕೊರಿ, ಹಾಕ್ತೀನಿ ನಾನು. ಚಂದ ಐತಿ ಫಸ್ಟ್ ಬಾಕ್ಸಿಗೆ. ಬಿಸಿ ಬಿಸಿ ಇಡ್ಲಿ ಮನು.
ಮೂರು ಸಾಕು ಬಿಡವ, ಏನು ತಿಂದ ಅಷ್ಟು ತಿಂತ ನಾನು.
ಮೂರು ಸಾಕ.
ಸಾಂಬಾರು ಬೇರೆ ಹಾಕ್ಬೇಕಾದ್ರೆ ಹೆಂಗೆ?
ಇಲ್ಲೈತಿ.
ನಾ ಬಿಹೇವಿಯರ್ ಅಂದ್ರೇನು?
ಹ್ಞೂ
ಏನಂತೀಪ ಕೊಡು ಬಾ ಸಾಂಬಾರು ಎಲ್ಲ ಇಟ್ರು ಬಿಹೇವಿಯರ್.
ಬಿಹೇವಿಯರ
ಏ ಚಟ್ನಿ ಬೇಕಾ, ಸಾಂಬಾರು ಬೇಕಾ ನಿಂಗೆ?
ಸಾಂಬಾರು ಹಂಗೆ
ಸಾಂಬಾರ್.
ಸಾಂಬಾರು. ಏ ಚಂದ ಐತಲ್ಲೇ ಬಂಗಾರಿ ನಿನ್ನ ಡಬ್ಬಿ.
ಹಾಕಿ ಸಾಕಾಗತ್ತೆ ಸಾಂಬಾರ. ಚಟ್ನಿ ತಿನ್ನಲ್ಲ, ಹಾಕಿ ಚಟ್ನಿ ನಾವು ಇಲ್ಲಿ ತಿನ್ನೋಣಂತ.
ಸಾಕು ಸಾಕು.
ಸಾಕಂತ ಬಿಡತ್ತ. ಹ್ಞೂ, ನಿಂಗೆ ಬರ್ದೇ ಇದ್ರೆ ಅಲ್ಲಿ ಟೈಟ್ ಇತ್ತಂದ್ರೆ ಓಪನ್ ಮಾಡ್ಸ್ಕೊರ ಅಮ್ಮ.
ಚಟ್ನಿ ಹೊಟ್ಟೆ ಬೇಡ ತಾನು ಮನು.
ಚಟ್ನಿ ಒಯ್ಯಲ್ ಬಿಡವ ಯಾವಾಗ ಇಡ್ಲಿ ಒಂಚೂರು. ಹಾಂ, ಬೇಡ.
ಬೇಕು.
ಹ್ಞೂ, ನಿನ್ ಬೇಕು.
ನಂಗೆ ಬೇಕು.
ವಡ ಇಡು ಮನಗೊಂದು ವಡ ಬೇಡ ಮನು ನಿಂಗೆ.
ಇಡ್ಲೆ ವಡ
ಇದು ಬೇಕು.
ಇದು ಬೇಕಾ?
ಬೇಕಾದ್ರೆ ನಿನಗೆ ಬೇಕಾದ್ರೆ ಅವಂಗೇನು ಬೇಕಾಗಿಲ್ಲ.
ಹಂಗೆ ಬೇಕಾಗಿಲ್ಲ, ಅರ್ಧನೇ ಐತೆ.
ಆಫ್ ಇಡು.
ಹೆಂಗೆ ನೋಡ್ರಿ ನಮ್ಮ ಹುಡುಗ, ಇದು ಬೇಕಾದ್ರೆ ಹಿಂಗೆ ಬಿಟ್ಟು ಸಾಕು.
ಸ್ನೇಹಿತರೆ, ಹಂಗಾಗಿ ಭಾಳ ಬೇಜಾರಾಯ್ತು ರೀ. ನಾನು ಊರಿಗೆ ಹೊಂಟೀನಿ. ಇವತ್ತು ಮೋಸ್ಟ್ಲಿ ಇದು ನನ್ನ ವಿಡಿಯೋ ಲಾಸ್ಟ್ ಅನ್ಸುತ್ತೆ. ನಾನು ಮಾಡ್ತಿರೋದು ನನ್ನ ಲಾಗ್ ಒಳಗೆ ನಾನು ಇರೋದು ಲಾಸ್ಟ್ ಅನ್ಸುತ್ತೆ. ನಾಳೆ ಏನಂತ ನಾನು ಯಾವುದೇ ಲಾಗ್ನಾಗ ಇರೋದಿಲ್ಲ, ಯಾಕಂದ್ರೆ ನಾನು ವಿಡಿಯೋದು ಮಾಡೋಕೆ ಹೋಗೋದಿಲ್ಲ ರೀ. ಏನಾದರೂ ಒಂದು ವೇಳೆ ನನ್ನ ಚಾನಲ್ ವಿಡಿಯೋಸ್ ಬಂದ್ರೆ ಬಿಟ್ಟರೆ ಗೊತ್ತಿಲ್ಲ, ಹಾಕಿದ್ರೆ ಬಿಟ್ಟರೆ ಅವ್ರಿಗೆ ಹಾಕ್ತಾರೆ ಬಿಡ್ತಾರಂತ ನಂಗೆ ಗೊತ್ತಿಲ್ಲ. ಆದರೆ ನಾನು ಮಾಡೋದು ಮಾತ್ರ, ನಾನು ಬಂದಿರೋ ಲಾಗ್ ಮಾತ್ರ ಇದು. ಈಗ ಇದ್ರ ಮುಂದೆ ಮತ್ತೆ ಈಗ ನನ್ನ ಲಾಗ್ಸ್ ಯಾವುದು ಬರೋದಿಲ್ಲ, ನಾನು ಮಾಡೋದು ಇಲ್ಲ ರೀ. ಹಾಗಾಗಿ ನನ್ಗೆ ಎಲ್ಲ ಬೇಜಾರಾಗಿ ಆ ಊರಿಗೆ ಹೊಂಟೀನಿ ನಾನು. ಬಂದರು ಬಿಟ್ಟರು ಒಂದು ವೇಳೆ ಅವ್ರು ಮಾಡಿದ್ದು ಏನಾದರೂ ಹಾಕಿದ್ರೆ ಮಾತ್ರ ನೀವು ನೋಡ್ತೀರಿ, ನಾಳೆ ಬಂದ್ರೆ ನೋಡಿರಿ. ಈಗ ಏನೊಂದು ಅಂದ್ರೆ ಏನೊಂದು ಹೇಳೋ ಅಂಥ ಸಿಚುವೇಶನ್ ಅಂತಾರಲ್ಲ ರೀ, ಆ ಥರ ಯಾವುದೊಂದು ಸಿಚುವೇಶನ್ ಇಲ್ಲ. ಹಾಗಾಗಿ ಪ್ರತಿಯೊಂದನ್ನು ಡಿಟೇಲಾಗಿ ಏನೂ ಶೇರ್ ಮಾಡ್ಕೊಂಡಿಲ್ಲ. ಹೇಳೋಕ್ಕಾಗ್ದಿರೋಂಥ ಸಿಚುವೇಶನ್ ಐತಿ, ರಿಪೀಟ್ ಆಗ್ಬೋದು, ಬಟ್ ಹಂಗೈತಿ. ಹಾಗಾಗಿ ನಾ ಏನೊಂದು ಸರಿಯಾಗಿ ಹೇಳಕತ್ತಿಲ್ಲ. ಸಾರಿ ನಿಮ್ಗೆ ಏನಾದರೂ ಡಿಸ್ಟರ್ಬೆನ್ಸ್ ಇದ್ರೆ. ಬಟ್ ಭಾಳ ಅಂದ್ರೆ ಭಾಳ ಕೆಟ್ಟ ಅಂದ್ರೆ ಕೆಟ್ಟ ಆಯ್ತು ನನಗೆ. ಹಾಗಾಗಿ ತನ್ಮಯ್ ನನ್ನ ಬಿಟ್ಟು ಇರೋದಿಲ್ಲ ರೀ ತನು ಮಾತ್ರ. ಮನ್ವಿತ್ ಇರ್ತಾನೆ, ಹಿಂಗೆ ಅವ್ರ ಪಪ್ಪ ಇದ್ರೆ ಸಾಕು ಇರ್ತಾನೆ ಅವನು. ಆದರೆ ತನು ಇನ್ನೂ ಸಣ್ಣವನಾಗ್ತಾನಲ್ಲ, ಹಂಗಾಗಿ ನನ್ನ ಬಿಟ್ಟು ಇರೋದಿಲ್ಲ ಅವನು. ಹಂಗಾಗಿ ಅದನ್ನ ಬರ್ತೀನಿ ಅಂತ ಅಂದ. ಹಾಗಾಗಿ ತನ್ಮಯನ ಕರ್ಕೊಂಡು ಹೊಂಟೀನಿ ರೀ. ಬಾಯ್ ಬಾಯ್.
ಎಷ್ಟು ಹಠಮಾರಿ ಅದಾಳ ಅಂದ್ರೆ ಅಷ್ಟು ಹಠಮಾರಿ ಅದಾಳ ರೀ. ಏನಿಲ್ಲ ರೀ, ಒಂದು ಸಣ್ಣ ಪುಟ್ಟಗಳು ಇರ್ತಾವಲ್ಲ ರೀ, ಸಣ್ಣ ಪುಟ್ಟ ವಿಷಯಗಳಿಗಾಗಿ ಒಂದು ದೊಡ್ಡ ಜಗಳನ ಆತು, ರಾದ್ಧಾಂತನ ಆತು. ಹೊಕ್ಕಿ ನಾನು ಹಿಂಗೆ ಮಾಡ್ರೆ ಹಿಂಗೆ ಇರಂಗಿಲ್ಲ ನೋಡು ಅಂತ ಅಂದ್ಲು. ಅದಕ್ಕೆ ನಾನು ಹೋಗಿದ್ರೆ ಹೋಗು, ಇರಕ್ಕೆ ಹೋಗ್ಬೇಡ ಅಂತ ಅಂತ ಅಂದೆ ನೋಡಿರಿ. ಅಷ್ಟೇ ಒಂದು ಮಾತು ಅಂದಿದ್ದನ ಸಾಕಾಗಿತ್ತು. ಫಸ್ಟ್ ಟೈಮ್ ಸಿಟ್ಟು ಮಾಡ್ಕೊಂಡು ಈ ಥರ ಯಾವತ್ತೂ ಹೋಗಿರಲಿಲ್ಲ. ಸಣ್ಣ ಪುಟ್ಟಗಳು ಮತ್ತು ದೊಡ್ಡ ದೊಡ್ಡ ವಿಷಯಗಳು ನಮ್ಮಲ್ಲಿ ಇಬ್ಬರಲ್ಲಿ ಜಗಳ ಭಾಳ ಸಲ ಆಗ್ಯಾವೆ ರೀ. ಆದರೆ ಈ ಥರ ಬ್ಯಾಗ್ ತೊಗೊಂಡು ಊರಿಗೆ ಬಿಡು ಅಂತ ಒಂದು ಸಲನೂ ಆ ಥರ ಮಾಡಿದ್ದಿಲ್ಲ ಆಕೆ. ಈ ಸಲ ತಯಾರಾದ್ಲು ಮತ್ತು ಅದು ಆಟೋಕ್ಕೆ ಹೊಂಟಿದ್ಲು. ಒತ್ತಾಯ ಮೇರೆಗೆ ಆಟೋನ ಹತ್ತಿದ ಆಟೋನ ಇಳಿಸ್ಕೊಂಡು ನಾ ಮತ್ತು ಸ್ಕೂಟಿ ಒಳಗೆ ನಾನು ಬಿಡ್ತೀನಿ ಬಾ ಅಂತ ನನ್ನ ಗಾಡಿ ಒಳಗೆ ಬಿಡಕ್ಕೆ ಬಂದೀನಿ ರೀ. ಅವನ್ನೆಲ್ಲ ಕ್ಲಿಪ್ಸ್ ಹಾಕಕ್ಕೆ ಹೋಗಿಲ್ಲ ನಾನು, ಅದನ್ನು ವಿಡಿಯೋ ಹಿಡಿದಿದ್ದೆ. ಸರಿ ಅನ್ಸಲ್ಲ ಅಂತ ಡೀಟೇಲ್ ಹೇಳೋದು ಬೇಡ. ಮನೆ ವಿಷಯ ನೀವು ಆಲ್ರೆಡಿ ಎಷ್ಟೋ ಜನ ಕಮೆಂಟ್ ಹಾಕ್ತಿರ್ತೀರಿ, ಮನೆ ವಿಷಯ ಎಲ್ಲ ಶೇರ್ ಮಾಡ್ಕೊಬೇಡ್ರಿ ಈ ಥರ ಸಂಸಾರದ ವಿಷಯಗಳನ್ನ ಅಂತೇಳಿ. ಹೀಗಾಗಿ ನಾನು ಬಂದು ಖುದ್ದಾಗಿ ಹೋಗು ಅಂಥೇಳಿ ಅವ್ರ ಮನ್ಯಾಗೂ ಫೋನ್ ಮಾಡಿದ್ರಿ, ಹಿಂಗೆ ಬರಾಕತ್ತಾಳ ನೋಡು ಅಂತೇಳಿ. ಈ ಥರ ಹೇಳ್ರಿ, ಶಿಲ್ಪ ಹಂಗೆ ಬರತ್ತಾಳ ಊರಿಗೆ ಅಂತ ಹೇಳೀನಿ. ಅದು ಹೋಗಿ ಏನು ಮಾಡ್ತಾಳೋ ಗೊತ್ತಿಲ್ಲ ರಾಧ ಅಂತ ಅಲ್ಲಿ. ಮತ್ತು ಇಲ್ಲಿ ಮಟ್ಟ ಬಂದು ತನ್ಮಯನ ಸಲ ನಮ್ಮ ಹುಡುಗರು ಮಕ್ಕಳ ಸಂಬಂಧ ಬರ್ಬೇಕಾಗ್ಯದಲ್ಲ ರೀ, ಗಂಡ ಹೆಂಡತಿ ಜಗಳದೊಳಗೆ ಮಕ್ಳು ಕೂಸು ಬಡವಾತು ಅಂತೇಳಿ ಹಂಗೆ ಯಾಕೆ ಮಾಡ್ಬೇಕಂತೇಳಿ ಟ್ರೈನ್ ಹತ್ತಿಸಿ ಮನೆ ಕಡೆ ಹೊಂಟೀನಿ ನೋಡಿರಿ. ಮತ್ತು ಈ ಕಡೆ ಮನು ಬೇರೆ ಸ್ಕೂಲ್ಗೆ ಹೋಗ್ಯಾನ ರೀ. ಮತ್ತು ಅವ್ನು ಪಿಕಪ್ ಮಾಡೋದು, ಮತ್ತು ಈ ಕಡೆ ಅಂಗಡಿ ಚಾಲೂ ಮಾಡ್ಬೇಕು. ಯಾಕಂದ್ರೆ ಈಗ ಸೀಸನ್ ಅಲ್ರಿ, ಮಳೆಗಾಲ. ಮೊನ್ನೆ ಒಂದು ತಿಂಗ್ಳು ಅಂಗಡಿ ಬಂದ್ ಮಾಡಿ ಎಲ್ಲ ಮೈಮೇಲೆ ಬಂದದ. ನೀವು ಎಲ್ಲರೂ ಭಾಳ ಜನ ಅಂಗಡಿ ಯಾವಾಗ ಚಾಲೂ ಮಾಡ್ತೀರಿ, ಅಂಗಡಿ ಯಾವಾಗ ಚಾಲೂ ಮಾಡ್ತೀರಿ ನೀವು ಅಂತ ಭಾಳ ಜನ ಕೇಳ್ತಿದ್ರಿ. ಈಗ 2-3 ದಿವಸ ಆತ್ರಿ ಅಂಗಡಿ ಚಾಲೂ ಮಾಡಿ. ಇದ್ರೊಳಗೆ ಇಂಥದ್ದೊಂದು ಅದಂತ ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ ನಮ್ಮ ಮೇಲೆ, ಸಡನ್ಲಿ ಹಿಂಗಾತು. ಇನ್ನು ಲಾಗ್ ಮಾಡೋಕ್ಕೂ ಬಿಡೋಕ್ಕಾಗೋದಿಲ್ಲ ರೀ. ನೋಡ್ತೀನಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಲಾಗ್ ಮಾಡಿ ಹಾಕ್ತೀನಿ ರೀ. ಯಾವಾಗ ಬರ್ತಾಳೆ ಬರೋಳಾಕಿ, ಎಲ್ಲಿ ಹೋಗ್ತಾಳೆ ಹೋಗ್ಲಿ ರೀ, ಎಷ್ಟು ದಿನ ಇರ್ತಾಳೆ ನೋಡೋಣ. ಈಗ ಟೈಮ್ ನೋಡಿರಿ 10:30, 10:45 ಆಗಿ ಬಂತು ರೀ. ಮನೆಗೆ ಹೋಗ್ಯಾರ ಏನು ಮಾಡಲಿ ಮತ್ತು ಸುಮ್ಮ ಈಗ ಸೀಸನ್ ಅಲ್ರಿ, ಹೋಗಿ ಅಂಗಡಿ ಚಾಲೂ ಮಾಡ್ಕೊತೀನಿ. ಮೊದಲ ಎಲ್ಲ ಕೈಲಿ ರೊಕ್ಕ ಖರ್ಚು ಮಾಡಾಕತ್ತೀನಿ. ಸಾಲ ಸೂಲ ಭಾಳ ಅದಾವು ನೋಡೋಣ. ಸೀದಾ 10 ಗಂಟೆ ಆಗೈತಿ. ಯಾವತ್ತೂ ನಾನು ಈ ಥರ ಅಂಗಡಿ ಓಪನ್ ಮಾಡಿಲ್ಲ ರೀ. ಬೆಳಗ್ಗೆ ಬಂದ್ ಮಾಡ್ರೆ ಒಮ್ಮೆಗೆ ಸಂಜೆ 4 ಗಂಟೆಗೆ ತೆಗಿತಿದ್ನಿ, ಇಲ್ಲ ಥರ ಓಪನ್ ಮಾಡ್ತಿರಲಿಲ್ಲ. ಫಸ್ಟ್ ಟೈಮ್ ಇದು. ಮತ್ತು ಮನೆ ಕುಂತ್ರೆ ನೂರೆಂಟು ವಿಚಾರಗಳು ತಲೆ ಹುಡ್ತವೆ. ಮತ್ತು ಫೋನ್ ತೊಗೊಂಡು ಒದರಾಡೋದು, ಅವ್ರು ನಂಗೆ ಮಾತಾಡೋದು, ನಾನು ಅವ್ರು ಮಾತಾಡೋದು. ತವ್ರ ಮನೆಗಂತೂ ಹೋಗ್ಯಾಳ್ರಿ ನೋಡು, ಆ ಕಡೆಯಿಂದ ಏನು ರಿಪ್ಲೈ ಬರ್ತೈತಿ, ಆಮೇಲೆ ಎಷ್ಟು ದಿನ ಇರ್ತಾಳೆ ನೋಡ್ಬೇಕು ರೀ. ಹಿಂಗಂತ ಐತೆ ನೋಡ್ರಿ. ಈ ಕಡೆ ಇಲ್ಲಿ ಇದು ಎಕ್ಸ್ಲೇಟರ್ ರಿಪೇರ್ ಆಗೈತೆ ರೀ. ಭಾಳ ಜನ ಪರದಾಡಕಂತಿದ್ರು ಆ ಕಡೆಯಿಂದ ಈ ಕಡೆ ಬರೋರು. ಜಸ್ಟ್ ಟ್ರೈನ್ ಬಂದಿತ್ತು ಅದು ಮುಂಬೈ ಟ್ರೈನ್, ಅದೊಂದು ಕ್ಲಿಕ್ ಇರಲಿ ಅಂತ ನಾನು ಹಿಡಿದಿದ್ದೆ. ಈಗ ನೋಡ್ರಿ 11 ಗಂಟೆ ಆಯ್ತು ಅಂಗಡಿ. ನೋಡ್ರಿ 10 ಗಂಟೆ ಆಯ್ತು, 10 ಗಂಟೆಗೆ ಚಾ ಅಂಗಡಿ ಚಾಲೂ ಮಾಡತ್ತೀನಿ. ಮುಂಜಾನೆ ಬಂದು ಹೋದ್ರೇನು ರೀ ಅನೂರ್ ಬಾಯ್? ಬಂದು ಹೋದ್ರಿ ಮುಂಜಾನೆ? ಕೊಟ್ಟಿ ಬಾ ಗರಂ ಮಾಡಿ ಸ್ವಲ್ಪ, ಮತ್ತು ಆರ್ತದ ಅದು. ಹಾಂ, ಬಂದೈತೆ ಅಂತ ಒಳಗೆ ಹೋಗ್ಬಿಟ್ರನ. ಟೈಮ್ ಕರೆಕ್ಟ್ 10:15 ಆಗೈತೆ ನೋಡ್ರಿ. ಈಗ ಚಾ ರೆಡಿ ಆಯ್ತು. ಬಂದುಗೋಣ ಒಂದು 8-10 ಗಿರಾಕಿ ಅವಸರ ಮಾಡಿದ್ದು ಚಾ ಕೊಟ್ಟು ಈಗ ಸ್ವಲ್ಪ ಫ್ರೀ ಆದ್ನಿ. ಒಂದು ಬೂಸ್ಟ್ ಮಾಡತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಕ್ಲೈಮೇಟ್ ಭಾಳ ಕೋಲ್ಡ್ ಐತ್ರಿ. ಬೆಳಗ್ಗೆ ರಾತ್ರಿ ಎಲ್ಲ ಮಳೆ ಆಗೈತಿ, ಮುಂಜಾನೆ ನಶಿನಾಗ ಮಳೆ ಆಗೈತಿ. ಹಾಗಾಗಿ ಮತ್ತೆ ಆಗೋದು ಒಂದು 500 ರೂಪಾಯಿ ಆಗ್ತದೆ, ವ್ಯಾಪಾರ ಜಾಸ್ತಿ ಆಗೈತೆ ಅಂಥೇಳಿ ಚಾಲು ಮಾಡಿದ್ರೆ ಅವ್ರ ಊರಿಗೆ ಬಿಟ್ಟು ಬನ್ನಿ, ಮನೆ ಸ್ಕೂಲಿಗೆ ಬಿಟ್ಟು ಬನ್ನಿ. ನಾವು ದುಡಿದ್ರಿ ಈಗ ಸಂತನ. ಎಷ್ಟು ಎಷ್ಟು ಚಂದ ನೋಡ್ರಿ ಮಾಡೋದಾಗ. ಹಿಂಗಿದೆ ಚಾ ಮಾಡಕ್ಕೆ ಮಸ್ತ್ ಮಜಾ ಬರ್ತದೆ, ಚಾ ಕುಡಿಯೋಕೆ ಭಾಳ ಮಜಾ ಬರ್ತದೆ. ಮನ್ವಿ ತಕ ನೀರ್ಲ ಅಂದ್ರೆ ಭಾಳ ಇಷ್ಟ. ನೀರ್ಲ ತೊಗೊಂಡು ಈ ಕಡೆ ಬಾಳೆಹಣ್ಣು ತೊಗೊಂಡಿನ್ರಿ. ಖುಷಿ ಆಕನ್ ಸ್ಕೂಲ್ನಾಗಿಂದ ಬರೋರಾಗ ಅಂದ್ರೆ. ಮಧ್ಯಾಹ್ನ 2:30 ಆತ ರೀ, 2:45 ಆತು. ಈಗ 15 ನಿಮಿಷದಾಗ ಏನೈತಲ್ಲ ರೀ, ಪಟ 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 ಅಡುಗೆ ಮಾಡ್ಕೋಬೇಕು ರೀ. ಈಗ ನಾನು ಮನೆ ಚಾವಿ ಅಂಗಡ್ಯಾಗ ಬಿಟ್ಟೆ ನೋಡ್ರಿ. ಇಟ್ಟು ಒಳ್ಳೆ ಅಡ್ಡಾಡಿ 2-3 ಸಲ ಅಂಗಡಿಗೆ 2 ಸಲ ಅಡ್ಡಾಡಿದ್ನಿ, ಲೇಟ್ ಆಗ್ಬಿಡುತ್ತೆ. ಮತ್ತು ಬಂದ್ ಮಾಡೋದು ಲೇಟಾಗಿ ಬಂದ್ ಮಾಡಿದ್ರಿ. ಯಾಕಂದ್ರೆ ಮುಂಜಾನೆ 10 ಗಂಟೆಗೆ ಅಂಗಡಿ ಚಾಲೂ ಮಾಡಿದ್ನಲ್ಲ ರೀ. ಹಿಂಗೆ ನೋಡ್ರಿ ಮನೆ ಸ್ತಬ್ಧ ಐತಿ. ಈಗ ಏನೈತಿ ಏನಿಲ್ಲ, ಎಲ್ಲ ಖಾಲಿ ಖಾಲಿ. ಮಸ್ತ್ ಮಲ ಮಲನ ಕರಿಬೇವು ಕೊತ್ತಂಬರಿ ಐತ್ರಿ.
ಹಾಕಿ ಏನಾರ ಒಂದು ಮಾಡ್ತೀನಿ ರೀ. ಅಂದ್ರೆ ರಾತ್ರಿಗೆ ಆಗುತ್ತೆ, ಈಗ ಆಗುತ್ತೆ. ಹೊರಗಿಂದ ಹೊಟ್ಟೆ ತುಂಬಂಗಿಲ್ಲ. ಮತ್ತು ಮನೆಗೆ ಬೇರೆ ಅದನ್ನ ಅವ್ನು ಮನೆಗೆ ಬೇಕಾದ್ರೆ ಸಂಜೆ ಬಿಸಿ ಏನಾರ ತಂದು ಕೊಡ್ತೀನಿ. ಯಾಕಂದ್ರೆ 4 ಗಂಟೆಗೆ ಬರ್ತಾನೆ ಅವ್ನು ಸ್ಕೂಲಿಂದ, 4ರ ಮೇಲೆ. ಈಗ ಅವಂಗೂ ನಂಗೆ ಸೇರಿ ಏನಾರು ಒಂದು ಎಗ್ ರೈಸ್ ಆಗಲಿ ಪಲಾವ್ ಆಗಲಿ ಅಂತ ಏನಾರ ಒಂದು ಮಾಡ್ಕೋತೀನಿ ರೀ. ಬೆಳಗ್ಗೆ ಪಲಾವ್ ತಂದಿರಿ, ಎಗ್ ರೈಸ ಮಾಡ್ಕೋತೀನಿ ರೀ. ರಾತ್ರಿ ಬೇಕಾದ್ರೆ ಮತ್ತು ಸಾಂಬಾರು, ಅನ್ನ ಸಾಂಬಾರು ಆಗಲಿ ರೊಟ್ಟಿ ಪಲ್ಯ ತೊಗೊಂಬಂದು ತಿನ್ನಕ್ಕೆ ಬರ್ತೈತಿ. ಈ ಥರ ಪ್ಲಾನ್ ಮಾಡಿ ನೋಡಿ ಹಿಂಗದ ನೋಡ್ರಿ ಜೀವನ. ಬಿಸಿಲು ಬಿದ್ದರೆ ಬೆಳಗ್ಗೆ ಮಳೆ ಆಗಿತ್ತೆ, ಈಗ ಚೊಕ್ಕ ಬಿಸಿಲು ಬಿದ್ದ ನೋಡ್ರಿ. ಅಡುಗೆ ಮಾಡ್ತೀನಿ ರೀ, ಲೇಟ್ ಆತ. ಏನು ಮಾಡಾಕ್ತೀನಿ ಅಂತಂದ್ರೆ ಎಗ್ ರೈಸ್ ರೀ. ಅಂದ್ರೆ ಪಲಾವ್ ಟೈಪ ಸೇಮ್ ಎಲ್ಲ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಟೊಮಾಟೆ ಒಗ್ಗರಣೆ ನಾವು ಪಲಾವ್ ಅಂತೀವಲ್ಲ ಆ ಥರ ಮಾಡ್ಕೊಡು. ಅದ್ರಾಗ 2-3 ಮೊಟ್ಟೆ ಹೊಡೆದು ಹಾಕೋದು, ಎಗ್ ಬುರ್ಜಿ ಮಾಡ್ತೀವಿ ಸೇಮ್ ಎಗ್ ಬುರ್ಜಿ ಮಾಡ್ಕೊಂಡು ಅದಕ್ಕೆ ಸೇಮ್ ರೈಸ್ ಯಾವ ಥರ ನೀರು ಇಡ್ತೀವಿ ಆ ಥರ 1 ಗ್ಲಾಸ್ 2 ಗ್ಲಾಸ್ ನೀರಿಟ್ಟು ಈ ಥರ ಹುಳಿ ಮಾಡ್ಕೊಂಡೀನಿ ರೀ. ರೈಸ್ ನೀರು ಇಟ್ಟೀನಿ, ಈಗ ರೈಸ್ ನೆನೆಸ್ಕೊಂಡಿನಿ. ಇದನ್ನು ಹಾಕಿ ಇದನ್ನು ಇದಕ್ಕೆ ಹಾಕಿಬಿಟ್ರೆ egg rice, different egg rice ರೀ. ರೈಸ್ ಮಾಡ್ಕೊಂಡು ಕಲ್ಸ್ಕೊಂಡು ಕುಂದ್ರದಲ್ಲ, ಎಲ್ಲ ಅದ್ರಾಗ ಇನ್ಸ್ಟೆಂಟಾಗಿ ಮಾಡೋದು. ಟೈಮ್ ನೋಡಿರಿ 2:45 ಮೇಲೆ 3 ಗಂಟೆ ಆತು 15 ನಿಮಿಷದಾಗ. ಇನ್ನೊಂದು 5 ನಿಮಿಷದಾಗ ಕುಕ್ಕರ್ ಸೀಟಿ ಹಿಡಿತೈತಿ. ಆಮೇಲೆ ಊಟ ಮಾಡಿ ಸ್ವಲ್ಪ ಊಟ ಜಳಕ ಸ್ವಲ್ಪ ರೆಸ್ಟ್ ಮಾಡಿ 4 ಗಂಟೆ ಆಗುತ್ತೆ. ಮನೆಯಿಂದ ಕರ್ಕೊಂಬಂದು ಮನೆದು ಊಟ ಮಾಡಿಸಿ ಮತ್ತು ವಾಪಸ್ ಅವನನ್ನು ನನ್ನ ಜೊತೆ ಅಂಗಡಿ ಕರ್ಕೊಂಡು ಹೋಗ್ಬೇಕು ರೀ. ಎಷ್ಟು ಕೆಲಸ ರೀ ನಂದು ಇವತ್ತು. ಚಂತ ನನ್ನ ಜೊತೆ ಅಂಗಡಿಯಾಗ ಮನೆ ಇರ್ಬೇಕು ರೀ ಇವತ್ತು. ಮತ್ತು ಮನ್ಯಾಗ ಒಬ್ಬನ ಹಾಕನಲ್ಲ ರೀ, ಮತ್ತು ಮನ್ಯಾಗ ಫೋನ್ ಇಲ್ಲ ಎಕ್ಸ್ಟ್ರಾ ಅವಂಗೆ ಬಿಟ್ಟು ಹೋಗಕ್ಕೆ. ಮತ್ತು ಒಬ್ಬನೇ ಏನು ಮಾಡ್ತಾನೆ ರೀ, ಅವ್ನಿಗೆ ಬೇಜಾರಾಗುತ್ತೆ. ಅಲ್ಲಿ ಅಂಗಡಿ ನನ್ನ ಜೊತೆ ಕುಂದಿರ್ಲಿ ಅಂಥೇಳಿ ಕರ್ಕೊಂಡು ಹೋಗ್ಬೇಕು ನೋಡಿರಿ. ನಮ್ಮದು ಎಗ್ ರೈಸ್ಗೆ ಹುಳಿ ಹೆಸರು ಅಂತೀವಿ, ಹುಳಿ ಅಂತೀವಿ, ನೀರು ಅಂತೀವಿ. ಕುದೀತಾ ಇದ್ದಾರೆ. ಈಗ ಅಕ್ಕಿ ಹಾಕೊಂಬಿಡೋಣ ರೀ ಇದಕ್ಕೆ. ಈಗ ನೋಡಿರಿ ಅಕ್ಕಿ ಹಾಕಿದೆ, ಈ ಥರ ಆಗೈತಿ. ಇದು ಆ್ಯಕ್ಚುಲಿ ಇದಕ್ಕೆ ಕೆಂಪು ಖಾರ ಹಾಕಿ ರೀ, ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕಿದ್ರೆ ಆಕೈತೆ. ನಮ್ಮ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ರೀ, ಹಾಗಾಗಿ ಒಂದು ಕ್ಯಾಪ್ಸಿಕಮ್ ಇತ್ತು, ಅದೊಂದು ಹೆಚ್ಚಾಗಿ ನೀರಂಗೆ ಇರಲಿ ಅಂಥೇಳಿ. ಇದು ಒಣ ಖಾರ ಮತ್ತು ಮಸಾಲೆ ಹಾಕಿದ್ದಕ್ಕೆ ಸಾಂಬಾರು ಮಸಾಲೆ ಇದ್ರೆ ಸ್ವಲ್ಪ ಅದನ್ನು ಹಾಕೀನಿ, ಹಾಗಾಗಿ ಸ್ವಲ್ಪ ಕಲರ್ ಈ ಥರ ಬಂದೈತಿ. ಅರಿಶಿನ ಅಂತೂ ಹಾಕಿಲ್ಲ. ಎರಡು ಸೀಟಿ ಹೊಡ್ಸ್ಬಿಡೇನಿ ರೀ. 2 ಸೀಟಿ ಹೊಡ್ಸಿದ್ರೆ ನಮ್ದು ಎಗ್ ರೈಸ್ ರೆಡಿ. 2 ಸೀಟಿ ಹೊಡ್ಸಿದೆ ನಮ್ಮದು ಎಗ್ ರೈಸ್ನ ತೋರಿಸ್ತೀನಿ ನಿಮಗೆ. ಸ್ಟ್ಯಾಂಡ್ ಒಂದು ಇಟ್ಟಿಲ್ಲ ರೀ ನಾನು, ಸುಡ್ತದ ರೀ. ಅಷ್ಟೊಂದು ಭಾಳ ಆಗೈತೆ ನನಗೂ, ಟೈಮು ಭಾಳ ಆಗಿಬಿಡುತ್ತೆ. ಈ ಥರ ಬಂದೈತೆ ನೋಡಿರಿ egg rice, instant egg rice ಅಂತ ಹೇಳ್ಬೋದು ಅದಕ್ಕೆ. ಬೇಡ ಬೇಡ ಊಟ ಮಾಡಿ ರೆಸ್ಟ್ ಮಾಡೋಣ ರೀ. ಮಿಕ್ಸ್ ಮಾಡ್ಬೇಕು ನೀಟಾಗಿ. ಎಗ್ ರೈಸ್ಗೆ ಉಳ್ಳಾಗಡ್ಡಿ ಇಲ್ಲದೆ ಕಂಪ್ಲೀಟ್ ಆಗೋದಿಲ್ಲ ರೀ. ಉಳ್ಳಾಗಡ್ಡಿ ಲಿಂಬೆಹಣ್ಣು ಎಗ್ ರೈಸ್ ಹಿಂಗಾಗಿ ನೋಡಿರಿ ನಮ್ಮ ಎಗ್ ರೈಸ್ ಎಲ್ಲ ಆಯ್ತು. ಟೈಮ್ 4:10 ಆತ್ರಿ, ಹೋಗ್ಬೇಕು. ಸ್ವಲ್ಪ ರೆಸ್ಟ್ ಮಾಡಿದೆ. ಮನೆ ಕರ್ಕೊಂಬರ್ಬೇಕು ಸ್ಕೂಲಿಂದ. ಈ ಸಲ ವ್ಯಾನ್ ಹಚ್ಚಿಲ್ಲ ರೀ, ಹಂಗೆ ಕರ್ಕೊಂಬರ್ಬೇಕು. ಆಯ್ತು, ಕಾಯ್ತಿರ್ತಾನೆ ಮಾಡ್ದಂಗೆ ಐತೆ, ಹೋಗ್ತೀನಿ ರೀ. ಇಷ್ಟು ಗದ್ದಲ ನೋಡ್ರಿ ಸ್ಕೂಲಿಗೆ ನಮ್ಮ ಮನೆ ಕರೆಯಕ್ಕೆ ಬಂದಿದ್ದೆ. ಎಲ್ಲ ಪೇರೆಂಟ್ಸ್ ಅಡ್ವಾನ್ಸ್ ಬಂದು ನಿಂತಿರ್ತಾರೆ. ಮನು 10 ನಿಮಿಷ ಲೇಟಾಗಿ ಬಂದಾನೆ ಇವತ್ತು, ಹಿಂಗೆ ಗದ್ದಲ ಇರುತ್ತೆ ಅಂತ ಹೇಳಿ. ಆದರೂ ಇಷ್ಟು ರಶ್ ಐತಲ್ಲ. ಇನ್ನು ವ್ಯಾನೇನೋ ಹೊಂಟಿಲ್ಲ, ಇಲ್ಲೇ ಅದಾವೆ 2 ವ್ಯಾನ.
ಕುಂತ ನೋಡಕ್ ಕುಂತೀರಿ.
ಹಾಂ, ನಾನು ಇನ್ನೂ ನೀವು ಅಲ್ಲಿ ಮ್ಯಾಲಿನ ಹುಡುಗರು ಬರತ್ತಾರಲ್ಲ, ಇನ್ನೂ ಮ್ಯಾಲೆ ಅದ ಅಂದ್ ಮಾಡಿದ್ದೆ.
ನೀ
ಇಲ್ಲ, 4:10ಕ್ಕೆ ಬಂದೇನ. ಅಲ್ಲಿ ಏನೋ ಮ್ಯಾಲಿಂದ ಬರ ಅಲ್ಲಿ ಇಳಾಕಿದ್ರಲ್ಲ ಸ್ಟೂಡೆಂಟ್ಸ್ ಎಲ್ಲ ಮ್ಯಾಗಿಂದ ಅಲ್ಲೇ ಬಂದು ಮಾಡಿದ್ನ ಇನ್ನು. ಆಮೇಲೆ ಕೇಳಿದೆ, ಇಲ್ಲಿ ಕುಂತ ನಾನು. ಬಾ ಹೋಗೋಣ ಬಾ. ಮತ್ತು ಮಮ್ಮಿ ಇಲ್ಲ ಮನ್ಯಾಗ, ತನೂ ಇಲ್ಲ, ಮಮ್ಮಿ ಇಲ್ಲ, ಹೆಂಗೆ? ಈಗ ನೋಡ್ರಿ ಮನೆಗೆ ಬಂದ್ವಿ. ಫಸ್ಟ್ ಟೈಮ್ ಮನ್ವಿತ್ 3 ವರ್ಷ ಆಯ್ತು ಸ್ಕೂಲಿಗೆ ಹೊಂಟ, LKG UKGಯಿಂದ ಹಿಡಿದು ಇಲ್ಲಿ ತನಕ ಆದರೂ ಅವ್ರ ಮನೆಗೆ, ಅವ ಮನೆಗೆ ಬಂದಾಗ ಅವ್ರ ಮಮ್ಮಿ ಅವ್ರ ತಮ್ಮ ಮೇನ್ ರೀ. ಬಂದ ತಕ್ಷಣ ಬ್ಯಾಗ್ ಇಸ್ಕೊಳ್ಳೋದು, ಟಿಫಿನ್ ಬ್ಯಾಗ್ ಇಸ್ಕೊಳ್ಳೋದು, ಟಿಫಿನ್ ಮಾಡೋನಿಲ್ಲ ಅಂತ ಚೆಕ್ ಮಾಡೋದು, ಹೀಗೆಲ್ಲ ಮಾಡ್ತಿದ್ದ. ಕೇಳಿದರೆ ಮನ್ವಿತಿಗೇನು ಗೊತ್ತಿರಲಿಲ್ಲ. ಅವ ಸ್ಕೂಲಿಗೆ ಹೋದ್ಮೇಲೆ ಇದೆಲ್ಲ ನಡೆದಿರೋದು. ಅವ್ನಿಗೆ ಏನೋ ಒಂದು ಹೇಳಿ ಖುಷಿ ಪಡಿಸಿದೆ, ಏನಿಲ್ಲಪ್ಪ ಬರ್ತಾರೆ, ಇಲ್ಲೇ ಹೋಗ್ಯಾರ, ಹೊರಗಡೆ ಹೋಗ್ಯಾರ, ಹಂಗೆ ಹಿಂಗೆ ಅಂತೇಳಿ ಒಟ್ಟು ಬರ್ತಾರೆ ಅಂತೇಳಿ ಅವ್ನ್ಗೆ ಖುಷಿ ಪಡಿಸಿದ್ರೆ ಅವ ಮತ್ತು ಸ್ಕೂಲಿಗೆ ಭಾಳ ಇಂಪಾರ್ಟೆಂಟ್ ಕೊಡ್ತಾನೆ ರೀ. ಅವ್ನಿಗೆ ಇಷ್ಟ ಅರ್ಥ ಮಾಡ್ಕೊತಾನೆ. ಮೇನ್ ಸ್ಕೂಲಿಗೆ ಭಾಳ ಇಂಪಾರ್ಟೆಂಟ್ ಕೊಡ್ತಾನೆ ರೀ ನಮ್ಮ ಮನ್ವಿತ್. ಯಾವಾಗಿಂದ ಸಣ್ಣ ಇದ್ದಾಗಿಂದ ಹಂಗೆ ಅದನ್ ರೀ. ಈಗ ಬಡ ಬಡ ಡ್ರೆಸ್ ಚೇಂಜ್ ಮಾಡ್ಕಂದ. ಯಪ್ಪ 4:30 ಆಯ್ತು, 10-15 ನಿಮಿಷದಾಗ ಊಟ ಮಾಡು, ಡ್ರೆಸ್ ಚೇಂಜ್ ಮಾಡು, ನಾನು ಸ್ನಾನ ಮಾಡಿ ಬರ್ತೀನಿ, ಜಳಕ ಮಾಡಿ ಬರ್ತೀನಿ. ನೀನು ಅಮ್ಮು ಮಾಡು. ಅಮ್ಮು ಏನು ಮಾಡಿ ಹೇಳ, ಗೆಸ್ ಮಾಡು.
Fried rice.
No, once more.
Egg rice.
Exactly. ನಿಂಗೆ ಇಷ್ಟ ಅಲ್ಲ ನಿಂಗಂತೇಳಿ ಸ್ಪೆಷಲ್ ಎಗ್ ರೈಸ್ ಮಾಡಿ ಈಗ ಹಾಕ್ಕೊಡ್ತೀನಿ. ನೀನು ಊಟ ಮಾಡು, ನಾನು ಜಳಕ ಮಾಡ್ತೀನಿ. ಆ ಕಡೆ ಅಂಗಡಿ ಕಡೆ ಹೋಗ್ಬಿಡಂತ, ಅಲ್ಲೇ ಕುಂದ್ರಕತ್ತೆ.
ಮತ್ತು ಹೋಮ್ವರ್ಕ್?
ಹೋಮ್ವರ್ಕ್ ರಾತ್ರಿ ಮಾಡಕಂತ ಬಿಡು. ನಾ ಸ್ಕೂಲಿಗೆ ಹೋಗಲ್ಲಲ್ಲ ನೀನು? ಹಾಂ, ಇಲ್ಲ ಬಂದ್ಮೇಲೆ ಮಾಡಾಕತ್ತ. ಬೇಗ ಬರ್ರಿ, ಅಂಗಡಿಯಿಂದ 9 ಗಂಟೆ ಬಂದಂದ್ರೆ ಒಂದು ಅರ್ಧ ಗಂಟೆ ಒಳಗೆ ಮಾಡ್ಕೊಂಡು ಇದು ಮಾಡಕಂತೆ. ಇಲ್ಲ ಮಧ್ಯಾಹ್ನ ನಾನು ಮಮ್ಮಿ
ಹೋಮ್ವರ್ಕ್ ಬಾಳ್ ಕೊಟ್ಟಾರ.
ಹಾಂ.
ನಾಳೆ ಬೇಕಾದ್ರೆ ಮಾಡ್ತೀನಿ.
ಬೆಳಗ್ಗೆ ಬೇತ್ ಮಾಡಕತ್ತ, ನಾ ಅಂಗಡಿ ಹೋಗಿಲ್ಲ. ನೀವು 7 ಗಂಟೆ 8 ಗಂಟೆ ಮಟ್ಟ ಮಾಡಿ, ನಾವು ವಾಪಸ್ 9 ಗಂಟೆ ಬಂದು ಕರ್ಕೊಂಡು ಹೋಗ್ತೀನಂತ. ಓಕೆ. ಎಗ್ ರೈಸ್ ಇಷ್ಟ ಊಟ ಮಾಡಿದ ಅವ್ನು. ನನಗಿಂತ ಅವಸರ ಆಯ್ತು, ಹೋಗಿ ನೋಡಿ ಪಾಪ ನಿಂತಾನ. ಮತ್ತು ಅವ್ನಿಗೆ ಇಷ್ಟ ಅಂತ ಆಗಲ್ಲ ನೀರನ್ನು ತೊಗೊಂಬಂದಲ್ರಿ ನೋಡ್ರಿ, ನೀರ್ಲಂತ ತಿನ್ನಾಕತ್ತಾನ. ಚಲೋದಾವ. ಖಾಲಿ ಮಾಡಿ ಬಂದೆ, ಡ್ರೆಸ್ ತೊಗೊಂಬರ್ತೀನಿ. 4:35 ಆಗಿಬಿಡ್ತು, ಹೋಗಿಬಿಡ ನೀವು. ಈಗ ಅಂಗಡಿ ಚಾಲು ಮಾಡಬೇಕು. ನಮ್ಮ ಮನೆ ಬಂದಾನ ಜೊತೆಗೆ ಇವನ್ನೆಲ್ಲ ಸಾಮಾನು ಒಳಗಡೆ ಹೊರಗಡೆ ಇಟ್ಟ ಅಂಗಡಿ ಚಾಲು ಮಾಡ್ತೇವೆ ರೀ.
ಪಪ್ಪ.
ಮೋಡ ಕವಿದ ವಾತಾವರಣ ಇದ್ದು ಮಳೆ ಬರುವ ಸಂಭವ ಇದೆ.
ಅಲ್ಲಿಂದ ಟ್ಯಾಂಕರ್ ಎಲ್ಲ ಹಾಕಿರೋದು.
ನೀರಿನ ಟ್ಯಾಂಕಿ ಮ್ಯಾಲೆ ಐತಿ, ಸಿಂಟ್ಯಾಕ್ಸ್ ಒಳಗೆ ಮ್ಯಾಲೆ ಐತಿ. ಕ್ವಶನ್ ಹೇಳಿ ಕೇಳೋದೇ ಕೇಳೋದು ಹೇಳೋದು ಹೇಳೋದು. ಒಂದು ಕಡೆ ಸೈಡ್ ಕುಂತ್ಬಿಡ್ನಿ. ಮಧ್ಯಾಹ್ನ ಊಟಕ್ಕೆ ಹೋಗೋತ್ನಾಗ ಎಲ್ಲೇ ಅಲ್ಲೇ ಬಿಟ್ಟು ಹೋಗಿರ್ತೀನಿ ರೀ ವರ್ಷ ಕಾಶಿವನ್ನ ಹೊಳ್ಳಿ ಮತ್ತೆ ಇನ್ನೊಂದು ಸಲ ಕ್ಲೀನಾಗಿ ಒರೆಸ್ಕೊಂಡು ಚಾಲು ಮಾಡ್ಬೇಕು ರೀ. ಈಗ ಒಂದು 10 ನಿಮಿಷದ ಕೆಲಸ ಈಗ ವಾಪಸ್.
ಸೀಟ್ ಬೆಲ್ಟ್ ಹಾಕೊಂಡು ಸುಮ್ಮ ಮೋಡ ನೋಡಕತ್ತಿದೆ.
ಮೋಡ
ನೋಡಕತ್ತಿದ್ದಿ?
ಇಲ್ಲ.
ಯಾಕೆ?
ಒಟ್ಟ ಅಂಜಿಲ್ರಿ ಅವ್ರು. ನಮ್ಗೆ ಏನೋ ಸ್ವಲ್ಪ ಏರೋ ಹೊತ್ನಾಗ ಇಳೋ ಹೊತ್ನಾಗ ಸ್ವಲ್ಪ ಅಂಜಿಗೆ ಬಂತ.
ಏರೋ ಹೊತ್ನಾಗ ಎದಿ ಇದಾಗ.
ಹಾಂ, ಒಮ್ಮಕ್ಳು ಹಿಂಗೆ ಏರ್ತದಲ್ರಿ, ಅವಾಗ ಒಂದು ಸ್ವಲ್ಪ ಇದಾಗತ್ತೆ. ಮತ್ತು ಇಳೋ ಹೊತ್ನಾಗ
ಎಲ್ಲಿ ಹೋಗಿದ್ದೀರಿ ನೀವು?
ನಡು ಏನೋ ಅನ್ಸುದಿಲ್ಲ.
ನಡುವೆ ಏನು ಅನ್ಸಂಗಿಲ್ಲ. ಅವಾಗ ಅವು ಕ್ರಾಸಿಂಗ್ ಆದಾಗ ಇರ್ತದೆ ಹಿಂಗೆ ತೊಟ್ಲದಾಗ ತಿರ್ತೀವಲ್ಲ ನಾವು ಜಾತ್ರೆ ಒಳಗೆ, ಜಾತ್ರೆ ಒಳಗೆ ತೊಟ್ಲ ಆಗತ್ತಲ್ಲ, ಆ ಟೈಪ್ ಒಂದು 2-3 ಸಲ ಆಗತ್ತೆ ಹಿಂಗೆ ಹಿಂಗೆ ಹೊಳ್ತ ಒಂದಾಗ.
ತಮಿಳ್ನಾಡು.
ಮತ್ತೇನಿಲ್ಲ.
ಮತ್ತೇನಾಗೋದಿಲ್ಲ.
ಎಂತ ತಂತ್ರಜ್ಞಾನ!
ಎಂಥ ತಂತ್ರಜ್ಞಾನ ಕಂಡು ಹಿಡ್ದಾರ.
ಗಾಡಿ ಬಂದ.
ಅವಾಗೆಲ್ಲ ಎಂತಿಂತ ರಾಜಕೀಯದ್ರ ಈಗೆಲ್ಲರೂ ಹತ್ಬೋದು, ಸಾರ್ವಜನಿಕರು ಯಾರಾದ್ರೂ ಹತ್ಬೋದು ರೊಕ್ಕ ಇದ್ದಾರ.
ಅಲ್ಲಿ ಏನೇನ್ ನೋಡಿದ್ರಿ ಪ್ಲೇಸ್?
ರೊಕ್ಕ ಒಂದು 20,000 ರೂಪಾಯಿ ತೊಗೊಂಡ್ರೆ ಆರಾಮ್ ಹೋಗಿ ಬಾಳ ಕುತ್ಬೋದು.
ಆರಾಮ್ಸೆ, ಅದ್ರಾಗೇನು.
ಮತ್ತ?
ತಿರುವನಂತಪುರಂನ್ಯಾಗ.
ಏ ರೋಡ್ಬೇಕು ಬಂದಿದ್ವಲ್ಲ ಮನೆ ನೆನಪಿಲ್ಲ, ಮಕ್ಕೊಂಡಿದ್ದೇನೆ. ರೋಡ್ಬೇಕು ಬಂದಿದ್ವಲ್ಲ, ಎರಡು ಬಂದಿದ್ವು.
ಎಲ್ಲಿ ರೋಡ್ಬೇಕು ಹತ್ತ ಒಂದ್ ಎರಡು ಎರಡು ಹತ್ತ ಮುಕ್ಕೊಂಡಿದ್ದೆವು.
ಇಲ್ಲ.
ಇಲ್ಲ
ಏ ಖರೆ ರೋಡ್ಬೇಕು ಬರ್ತಾವಲ್ಲಿ.
ಇಲ್ಲ ರೋಡ್ಬೇಕು ಹತ್ತಾವು.
ಮನೆ ತೆಗ ಸತಾಸಾಕತ್ತಾರೆ ಅವ್ರು. ಮೊನ್ನೆ ಏರೋಪ್ಲೇನ್ದಾಗ ಹೋಗಿ ಬಂದಿದ್ದೆ, ರೋಡ್ಬೇಕು ಹತ್ತಿಲ್ಲೇನ ಅಲ್ಲಿ ಹಂಗೆ ಹಿಂಗೆ ಅಂತೇಳಿ ಕಾಡ್ಸಾಕತ್ತಾರೆ ರೀ.
ಮಕ್ಕೊಂಡು ಹೇಳ, ನನಗೆ ಗೊತ್ತಾತು.
ಏನು ಮಾಡಿ ನೀವು? ನಮ್ಮ ಮನೆಗೆ ಹೋಗ್ಲಿ ಒಂದು 10 ನಿಮಿಷ ನೋಡ್ಕೊಂತೀವಿ ಅಂಗಡಿ.
ಇಲ್ಲ.
ಹಾಂ ಹಾಂ ಚಾಕೊಳ್ಳಪ್ಪ. ಎಷ್ಟು ಕ್ಯಾಮ್ರಾ ಹೊಲಸತ್ತೈತಲ್ಲ, ಇದಾಗ್ಬಿಡ್ತೈತೆ ಕೈ ಜಿಗಿ ಜಿಗಿ ಅಂತಲ್ಲ ಸಕ್ರಿಲಿ. ಕರೆಕ್ಟ್ ಟೈಮ್ 8:30 ಆತು. ಬಂದ್ ಮಾಡತ್ತಿದ್ರಿ, ಈಗ ಗಿರಾಕಿ ಬಂದಿರು ಮತ್ತು ಹಾಗಾಗಿ ಇನ್ನೂ ಚಾ ಕುಡ್ದ್ರಾಗ ಅದಾರ. ನಮಸ್ಕಾರ ಮಾಮಾರ. 8:35 ಆಗೈತೆ ರೀ. ನಮ್ಮ ಮನ್ವಿತ್ ನೋಡ್ರಿ ಒಬ್ನ ಈ ಕಡೆ ಗೋಬಿ ಅಂಗಡಿ ರೀ, ಜಸ್ಟ್ ಬಂದ್ ಮಾಡಿದ್ರೆ. ಯಾವಾಗಲೂ ಇಲ್ಲಿ ಖಾಲಿ ಇರ್ತದೆ ರೀ. ಇಲ್ಲ ಆಟ ಆಡ್ಕೊಂಡು ಕೂತಾನೆ. ಇವ್ನು ಕಪ್ ಆಟ ಆಡಿದ್ರೆ ಭಾಳ ಇಷ್ಟ ರೀ. ಸಣ್ಣವಿದ್ದಂಗೆ ಹಿಡ್ದು 3 ವರ್ಷ ಇದ್ದಾಗ ಅಂಗಡಿ ಬಂದಾಗ ಇದ ಆಟ ಆಡ್ತಿರ್ತಾನೆ. ಇನ್ನೂ ಜೋಡ್ಸ್ಕೊಂಡು ಕುಂತಿದ್ದ, ಸ್ವಲ್ಪ ಫೋನ್ ನೋಡಿದ, ಟೈಮ್ ಪಾಸ್ ಆಗ್ಬೇಕಲ್ರಿ ಅವನಿಗೂ. ಈಗ ನಾವು ಬಡ ಬಡ 9 ಬ ಮನ್ಯಾಗ ಇರ್ಬೇಕು. ಈಗ ಬಂದ್ ಮಾಡ್ತೇನೆ ರೀ. ಬಂದ್ ಮಾಡಿದ್ದೆ ನಾವು. ಟೈಮ್ ಎಷ್ಟು ಅನ್ವಿತ?
ಟೈಮ್ 9:21.
9:20 ಆಗೈತೆ ರೀ. ಮನ್ಯಾಗ ಒಂದು ಫೋನ್ ಇತ್ತು, ಅದನ್ನು ಸ್ವಲ್ಪ ಚಾರ್ಜ್ ಹಾಕೊಂಡು ಬಂದು ಮತ್ತು ಅವನು ಹೆಂಗೆ ಟೈಮ್ ಪಾಸ್ ಮಾಡ್ಬೇಕು ರೀ ಇಲ್ಲಿ. ಸಂಜೆ 5ರಿಂದ 4.5 ತಾಸು ಅದನ್ ರೀ. 9:30 ಆತು, 9:20 ಅಂದ್ರೆ 4.5 ತಾಸು ಹಾಕಿ ಬಂತು ರೀ. ಈಗ ಅಂಗಡಿ ಕ್ಲೋಸ್ ಮಾಡಿದೆ ರೀ ನಾನು. ಎಲ್ಲ ಕ್ಲೀನ್ ಮಾಡಿ ತೊಗೊಂಡು ಮನೆಗೆ ಹೊಂಟೆ ರೀ. ಡೈಲಿ ನಾವು 9:40, 9:50ಕ್ಕೆ ಹೋಗ್ತಿದ್ದೆ. ಹೆಚ್ಚು ಕಮ್ಮಿ 10 ಗಂಟೆ ಹೋಗ್ತೀನಿ ರೀ. ಯಾಕಂತಂದ್ರೆ ಮಳೆಗಾಲ ರೀ ಸೀಸನ್ ನಮ್ದು, ಗಿರಾಕಿ ಇರ್ತಾವೆ. ಹಾಗಾಗಿ ಇವತ್ತು ಇವಾಗ ಬಂದಾನ ಅಂಥೇಳಿ ಒಂದು 10-20 ನಿಮಿಷ ಜಲ್ದಿನ ಬಂದ್ ಮಾಡಿದೆ. ಇನ್ನೊಂದು ಸ್ವಲ್ಪ ಚಾ ಐತಿ ಇರ್ರಿ. ಮತ್ತು ಅದೇನು ಮಾಡಕ್ಕೆ ಬರಂಗಿಲ್ಲ, ಒಂದೊಂದು ದಿವ್ಸ ಉಳಿದ. ಈಗ ಓಕೆ ರೀ. ಮನ್ಯಾಗ ಗರಿಸೆ ತಿನ್ನಂಗಿಲ್ಲ ರೀ ಅವ. ಈಗ ಹೋಟೆಲ್ಗೆ ಹೋಗಿ ರೊಟ್ಟಿ ಗಿಟ್ಟಿ ತೊಗೊಂಬಂದು ತಿನ್ನಿಸಿ ಮಲಗಿಸ್ಬೇಕು ರೀ. ನಾಳೆಗೆ ಆದ ಸ್ಕೂಲಿಗೆ ಕಳಿಸ್ತೀನಿ, ಇಲ್ಲತ್ತಂದ್ರೆ ಕೊಂಡಿ ಮಾಡಿದ್ರೆ ಸುಟಿ ಮಾಡೋದು. ನಾವು ಮನೆಗೆ ಹೋಗೋದ್ರಿ ಈಗ. ಬೇಜಾರಾತ ಮನ್ಮಿತ ಹಂಗೋಟ್ ಹಿಂಗೋಟ ಇವತ್ತೊಂದು ದಿವಸ ಕಾಯ್ದಲ್ಪ 4 ತಾಸು. ನಮ್ಮ ಮನ್ವಿತಗ ರೊಟ್ಟಿ ಪಲ್ಯ ತೊಗೊಂಡು ಇಲ್ಲ ಮನ ಸ್ಕೂಟಿ ಚಾರ್ಜ್ ಹಾಕ್ಯಾರ ನೋಡಿದ್ರಿಲ್ಲ, ಫಸ್ಟ್ ಟೈಮ್ ನೋಡಿದೆ.
ಅದಕ್ಕೇನು ಪೆಟ್ರೋಲ್ ಇಲ್ಲ.
ಹಾಂ, ಚಾರ್ಜಿಂಗ್ ಇದೆ. ಎಲೆಕ್ಟ್ರಿಕಲ್ ಸ್ಕೂಟಿ ಅಂತಾರಲ್ಲ, ಇದು ಎಲೆಕ್ಟ್ರಿಕಲ್ ಸ್ಕೂಟಿ ಗೊತ್ತಾತ? ಗ್ರೀನ್ ಕಲರ್ ಐತೆ ಹಿಂದೆ ಬೋರ್ಡ್. ಹಿಂಗೆ ಕರೆಂಟ್ ಚಾರ್ಜ್ ಮಾಡ್ತಾರೆ ಅದನ್ನು. ಅಲ್ಲಿ ವೋಲ್ಟೇಜ್ ಐತಿ. ಹಂಗೆ ಹೊರಗೆ ಬಂದ್ಕೊಂಡು ಗೊತ್ತಾತ ಅಲ್ಲಿ. ಚಲ್ ಆತ, ಜಸ್ಟ್ ಮನೆಗೆ ಬಂದ್ವಿ, ಫ್ರೆಶ್ ಅಪ್ ಎಲ್ಲ ಆದ್ವಿ. ಈಗ ನೋಡ್ರಿ, ಈಗ ಊಟಕ್ಕೆ ನೋಡ್ರಿ. ಮಧ್ಯಾಹ್ನದ ಎಗ್ ರೈಸ್ ಇತ್ತಲ್ರಿ, ಅದನ್ನೇ ನಾನು ಉಣ್ತೀನಿ ರೀ. ಎಗ್ ರೈಸ್ ಭಾಳ ಉಳಿದು ಬಿಡ್ತದೆ, ಜಾಸ್ತಿ ಮಾಡಿದೆ ನಾನು. ಅವರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಅವ್ರು ಬರೋದು ಕ್ಯಾನ್ಸಲ್ ಆಗೈತಿ. ತನು ಮತ್ತು ಸ್ವಲ್ಪ ಬರಲ್ರಿ ಇವತ್ತು. ಹಾಗಾಗಿ ಎಗ್ ರೈಸ್ ನಾನು ಅಂತೀನಿ. ನಮ್ಮ ಮನೆ ತೆಗೆ ಅವರು ಯಾವಾಗಲೂ ಮಧ್ಯಾಹ್ನ ಉಣಿದ್ರೆ ರಾತ್ರಿ ಒಂದು ಊಟ ಕಮ್ಮಿ ರೀ. ಅದ್ರ ಸಂಬಂಧ ಅವ್ರಿಗೆ ಚಪಾತಿ ತೊಗೊಂಬಂದೇನಿ.
ಅವನಿಗೆ ಚಪಾತಿ ಪಲ್ಯ ತೊಗೊಂಬಂದೇನಿ ರೀ. ಅವ್ರಿಗೆ ಇಷ್ಟ ಆಗೋದು ಕಾಳು ಪಲ್ಯನೇ ಐತಿ. ತಿನ್ನಪ್ಪಾಜಿ ಆರಾಮ. ಇಷ್ಟು ಖಾಲಿ ಮಾಡೋಣ ಅಂದ್ರೆ ಬೇಗ ನಿದ್ದೆ ಬರ್ತೈತಿ. ಇವು ಅರ್ಬಿ ಅಲ್ಲಿ ಹೊರಗೆ ಹೋಗಿದ್ರು, ಮಳೆ ತೊಯ್ತು ಅಂತ ಹೊರಗೆ ಹಂಗೆ ಎಳ್ಕೊಂಬಂದು ಇಟ್ಟಿವ್ರಿ ಅವನ್ನ. ಊಟ ಮಾಡಪ್ಪಾಜಿ, ಊಟ ಮಾಡೋಣ. ಈಗ ಅವ್ರ ಮಮ್ಮಿ ಜೊತೆ ಮಾತಾಡ್ರಿ, ಖುಷಿಯಾಗಿ ಅಂತ ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ, ನಮಗೂ ಖುಷಿ ಆತ. ಊಟ ಮಾಡಿ ಮತ್ತೆ ಸಿಗೋಣ್ರಿ. ಹೆಂಗಿತ್ತು ನೋಡ್ರಿ ಇವತ್ತಿನ ದಿನ ನಮ್ದು. ಬೇಜಾರಾತ ಅಂಗಡಿಯಾಗ 4 ತಾಸು ಕುಂತಿದ್ದು ಬೇಜಾರಾತ? ಅನಿವಾರ್ಯತೆ ಐತೆ ಕುಂತಾನ್ರಿ. ಇಲ್ಲತ್ತಂದ್ರೆ ಅವ್ರ ತಮ್ಮನ ಜೊತೆ ಜಗಳ ಆಟ ಓಟ ಭಾರಿ ಇರ್ರಿ ಅವ್ರಿಬ್ರು ಅಣ್ಣ ತಮ್ಮ ಭಾಳ ಹೊಂದಿಕ್ರಿ ಅವರು. ಅಷ್ಟೇ ಜಗಾಡ್ತಾರೆ ರೀ, ಮತ್ತು ಅಷ್ಟೇ ಒಬ್ರಿಗೊಬ್ರು ಒಟ್ಟ ಬಿಟ್ಕೊಡಂಗಿಲ್ಲ ರೀ ಅವರು. ಭಾಳ ಖುಷಿ ಆಗುತ್ತೆ ಅದೊಂದು. ಬರ್ತಾನ ಮಿಸ್ ಮಾಡ್ಕೊಂತೈತ ನನ್ನ. ಅವನು ಹಂಗಾರಿ, ನನ್ನ ಕೈ ಫೋನ್ ಕೊಟ್ಟರೆ ಅಣ್ಣನ ಕೈ ಮನು ಕೈ ಫೋನ್ ಕೊಡು ಅಲ್ಲಿ ಅಂತಾನ್ರಿ. ಅಲ್ಲಿ ಅವ್ರ ನಾವು ಅಜ್ಜಿಯರ್ನ ಬೆಕ್ಕ ಐತ್ರಿ, ಆ ಬೆಕ್ಕು ವಿಡಿಯೋ ಕಾಲ್ ಮಾಡಿ ತೋರಿಸಿ ನೋಡ್ರಿ ಇವಂಗ. ನೀವು ಅಲ್ಲೇ ವಿಡಿಯೋ ಕಾಲ್ನ ಕರೆ ಆಗ್ತಾನೆ ಆ ಬೆಕ್ಕನ. ಆತ್ರಿ. ಇನ್ನೂ ಇಷ್ಟು ತೊಗೊಂಡು ಎಗ್ ರೈಸ್ ಉಳ್ದೈತ್ರಿ. ಅಲ್ಲಿ ಅವ್ರು ನಮ್ಮ ಅಂಗಡಿ ಕಡೆ ಮುತ್ತೆ ಕುಂತೈತಾರೆ, ಅವರೇ ಅಲ್ಲಿ ಇಲ್ಲ ನಮ್ಮ ಫ್ರೆಂಡ್ಸ್ ಯಾರಿಗಾರ ಕೊಡ್ಬೋದು. ಒಟ್ಟು ಚೆಲ್ಲಂಗಿಲ್ಲ ರೀ ನಾವು ಮಾಡಿದ, ಯಾಕಂದ್ರೆ ಕಷ್ಟಪಟ್ಟು ಮಾಡಿರ್ತೀವಲ್ಲ ರೀ, ಚೆಲ್ಲಬಾರ್ದು. ಅನ್ನೋದು ಎಲ್ಲ ಗೊತ್ತು, ನಾವು ಒಂದೊಂದು ಟೈಮ್ದೊಳಗೆ ಹೆಂಗೆ ಹಂಗೆ ಏನೋ ತಿಂದು ತಿಂದು ಬದುಕೀವಿ. ಹಾಗಾಗಿ ನಂಗೆ ಚೆಲ್ಲಕ್ಕೆ ಏನು ಮನ್ಸು ಇರಂಗಿಲ್ಲ, ಯಾರಿಗಾರ ಕೊಡ್ತೀನಿ ರೀ, ಅದನ್ನ ಡಬ್ಬಿ ಹಾಕ್ತೀನಿ ರೀ. ಈಗಿನ 10:05 ಆಗೈತಿ, ಯಾರು ಸಿಗ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಅವ್ರಿಗೆ ಕೊಡ್ತೀನಿ ರೀ, ಚೆಲ್ಲಂಗಿಲ್ಲ ಡಬ್ಬಿಗೆ ಹಾಕ್ತೀನಿ ರೀ. ನಮ್ಮ ಮನೆ ತಂದು ಹೊಳ ನಾವು ನಾಲ್ಕು ಅಂತ ಚಪಾತಿ ಮೇಲೆ ಮುಗಿಸಿದ್ರೆ ಆತ. ಒಂದು ಬಾಕ್ಸ್ ಆತು ಕೊಡೋಕ್ಕೂ ಒಂಥರ ಎಷ್ಟಾಗತ್ತೆ ಅಂತ ಏನೋ ಒಂಥರ ಏನೋ ಫೀಲ್ ಆಗತೈತೆ, ಕಡಿಮೆ ಆಯ್ತು ಅಂತೇಳಿ. ಪರವಾಗಿಲ್ಲ, ಒಬ್ರು ಅಷ್ಟು ಹತ್ರ ಒಂದು ಡಬ್ಬಿ ಕೊಟ್ಟು ಬರ್ತಾನೆ ರೀ. ಈಗ ಟೈಮ್ ನೋಡಿರಿ 10:40 ರಾತ್ರಿ ರೀ ಈಗಿದೆ. ನೋಡ್ತಿರ್ಬೋದು ನೀವು. ಈಗೇನಾಯ್ತು ಅಂತಂದ್ರೆ ನಾವು ಎಷ್ಟೊತ್ತನ ಹಂಗೆ ನಾಳೆ ಸ್ಕೂಲ್ ಬಿಡಿಸ್ಬೇಕಂತ ಮಾಡಿದ್ದೆ, ಬಟ್ ನಮ್ಗೆ ಭಾಳ 8 ತಾಸು ಅವು ಬೋರ್ ಫೀಲ್ ಮಾಡ್ತಾನೆ ರೀ ಮನೆ ಒಳಗೆ ಅಂಥೇಳಿ. ಮತ್ತು ಅಂಗಡ್ಯಾಗ 4 ತಾಸು ಕಳ್ಯಾಕನ ಎಷ್ಟೊತ್ತಾಗೈತೆ ರೀ ಈಗ. ನಾಳೆ ಇವತ್ತು 4 ತಾಸನ ಕ್ಯಾಮ್ರಾ ಕಾಯಿ ಮಾಡಾಕತ್ತಾನೆ ರೀ. ಅವ್ರ ಮಮ್ಮಿ ನೋಡ್ದ ಅವ್ನು ಮುಂಜಾನೆ ನೋಡಿಲ್ಲ ಅಂತ. ಈಗೇನಾಯ್ತು ಅಂತಂದ್ರೆ ರೀ, ಸಂಜೆ 5ರಿಂದ 4:30. ಈಗ ನೋಡ್ರಿ ಕ್ಯಾಮ್ರಾಗ ಅವ್ರ ಮಮ್ಮಿ ನೋಡಾಕತ್ತಾಳ ಅಂತೇಳಿ ಎಷ್ಟು ಖುಷಿ ಖುಷಿಯಾಗಿ ಆ್ಯಕ್ಟಿಂಗ್ ಮಾಡಾಕತ್ತಾನಲ್ಲಿ. ಯಾಕಂದ್ರೆ ಅವಕ್ಕಿ ಫೋನ್ದಾಗ ಕನೆಕ್ಟ್ ಐತ್ರಿ ಅದು. ಹಾಗಾಗಿ ಇವನ್ನ ಮನೆ ಅಂಗಡಿ ಒಳಗೆ ನನಗೆ ಬೆಳಗ್ಗಿಂದ ಸಂಜೆತನ ಹಿಡಿಯೋಕೆ ಆಗೋದಿಲ್ಲ ರೀ. ಯಾಕಂತಂದ್ರೆ 108 ಮಂದಿ 108 ಪ್ರಶ್ನೆ ಕೇಳೋವ್ರ ಕಾಣಿಸ್ತಾರ ಅಂದ್ಮೇಲೆ ಕೇಳೋದಲ್ಲ ರೀ, ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ, ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ ಅಂತ ಕೇಳೋದು. ಮತ್ತು ಮೊನ್ನೆ ಇಮಾನ್ದಾಗ ಒಂದು ಅಡ್ಡಾಡಿ ಬಂದಿವಲ್ಲ ರೀ, ಅವಾಗಿಂದನೂ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ, ಎಲ್ಲಿ ಹೋಗಿದ್ರು ಏನು ಏನು ಅಂತ. ನಾನು ಬಿಜಿ ಇದ್ನಾಕ ನಾನು ಬಿಡ್ತಾರೆ, ಅವ್ನು ಕೇಳ್ತಾರೆ. ಅವ್ನಿಗಿನ್ನ ಅಷ್ಟು ಹೊರಗಡೆ ಮಾತಾಡೋಷ್ಟು ಪರಿಚಯ ಇಲ್ಲ ರೀ. ಅವ ಸ್ಕೂಲಿಗೆ ಮನೆಗೆ ಬಿಟ್ಟರೆ ಎಲ್ಲೂ ಹೋಗಂಗಿಲ್ಲ, ಹೊರಗಿನ ಜನರ ಜೊತೆ ಒಡನಾಟನ ಕಮ್ಮಿ ರೀ ಅವನಿಗೆ. ಹಾಗಾಗಿ ಭಾಳ ಬೋರ್ ಫೀಲ್ ಮಾಡ್ಕೊಳಕತ್ತಾನ. ಇವತ್ತು ಯಾಕಾರ ಸಾಲಿ ಬಿಡ್ಸಿಂದ ಅನ್ಸಿಬಿಡ್ತೀರಿ ನನಗೆ. ಅದಕ್ಕೆ ನಾನೇನು ಮಾಡ್ತೀನಿ ರೀ, ನಾಳೆಯಿಂದ ಅವನಿಗೆ ಸ್ಕೂಲಿಗೆ ಕಳಿಸ್ತೇನೆ ರೀ.
ಲೇಟ್ ಆತ ಮಾಡೋದು ಚಲೋ ಮಾಡತ್ತೀನಿ ರೀ. ಈಗ ಹೋಮ್ವರ್ಕ್ ಮಾಡಿಸ್ಬೇಕು ರೀ, ಎಮರ್ಜೆನ್ಸಿ ಅದಕ್ಕೆ ಹೋಮ್ವರ್ಕ್ ಮಾಡಿಸ್ಬೇಕು ರೀ. ಅವಂಗೆ ಭಾಳ ಹೋಮ್ವರ್ಕ್ ಕೊಟ್ಟಾರ, ಒಂದು 2 ಪೇಜ್ ಹೆಲ್ಪ್ ಮಾಡ್ತೀನಿ. ಬಾ ಮಾಡಮ್ ಬಾ, ಹೋಮ್ವರ್ಕ್ ಮಾಡಮ್ ಬಾ. ತೋರಿಸಿ ಏನು ಕೊಟ್ಟಾರ.
ಇಲ್ಲಿ ಸೈನ್ ಹಾಕ್ಯ.
ನೀ ಸ್ಕೂಲಿಗೆ ಹೋದಾಗ ಕರೆಕ್ಟ್ ಬಂತ, ಹೌದಿಲ್ಲ? ಮನೆ ಬೋರ್ ಆಗತ್ತೆ ನಿನಗೆ.
ಇಲ್ಲಿ ಸೈನ್ ಹಾಕಿ ಮೇಲೆ.
ನೋಡ್ರಿ, ಮನ್ವಿತ ಹಿಂಗೆ ಹೋಮ್ವರ್ಕ್ ಮಾಡ್ಕೊತನ ಮಕ್ಕೊಂಬಿಟ್ಟನ್ರಿ. ನಾನು ನೋಡಿದ್ರಲ್ಲೇ ಒಂದೆರಡು ಬಾಂಡೆ ಇದ್ರು ತೊಳೆದ್ಬೇಕಂತೇಳಿ ಬಾಂಡೆ ಸಾಮಾನು ತೊಳ್ಯಕ್ಕೆ ಹೋಗಿದ್ದೆ ರೀ. ವಾಪಸ್ ಬಂದ್ರಾಗ ಮನ್ವಿತ್ ನೋಡಿ ಮಕ್ಕೊಂಬಿಟ್ಟನ್ರಿ. 11:15 ಆಗೈತಿ. ಯಾಕಂದ್ರೆ ಹಂಗೆ ಹಗಲೆಲ್ಲ ಅಂಗಡಿ ಆಗಿದ್ನಲ್ಲ ರೀ, ಸಂಜೆನ ಭಾಳ ಸುಸ್ತಾಗ್ಬಿಟ್ಟಿದ್ದವ. ಹಿಂಗೈತೆ ನೋಡ್ರಿ. ನಾನು ಯಾರೂ ಕಮ್ಮಿ ಇಲ್ಲ ಅಂತ ನಾನಂತೂ ಕರ್ಯಾಕೆ ಹೋಗಲ್ಲ ರೀ. ಯಾಕಂದ್ರೆ ನನ್ನ ಕಡೆ ಏನು ತಪ್ಪಿರಲಿಲ್ಲ ಈ ಸಲ ಜಗಳ ಮಾಡಿದಾಗ. ಯಾಕೆ ಸಿಟ್ಕೊಂಡು ಹೋದ್ಲಂತ ಗೊತ್ತಾಗಲಿಲ್ಲ. ಯಾವಾಗ ಬರ್ತಾಳೆ ಬರಲಿ ರೀ. ನೋಡಿ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ನಾನು ಅಷ್ಟು ಸಾಧ್ಯ ಆದಷ್ಟು ಕೆಲಸ ಮಾಡ್ಕೋತೀನಿ ರೀ. ಮನ್ವಿತ ನಾಳೆ ಬೆಳಗ್ಗೆ 1-2 ತಾಸು ಅಂಗಡಿ ನಾನು ಬಂದ್ ಮಾಡಿದ್ರೆ ಪರವಾಗಿಲ್ಲ, ಬೆಳಗ್ಗೆ ಅವ್ನು ಸ್ಕೂಲಿಗೆ ಕಳಿಸಿ ನಾನು ಅಂಗಡಿಗೆ ಹೋಗ್ತೇನೆ ರೀ. ಅಂದ್ರೆ ಮನ್ವಿತ್ ಬೆಳಗ್ಗೆ 9 ಗಂಟೆ ಸ್ಕೂಲಿಗೆ ಬಂದಕ್ರ ಸಂಜೆ 4 ಗಂಟೆಗೆ ನಾನು ಅಂಗಡಿ ತೆಗೆಯೋ ಟೈಮಿಗೆ ಬರ್ತಾನೆ. ಹಾಗಾಗಿ ಅವನದು ಸ್ಕೂಲು ಆಗ್ತೈತಿ, ನಂದು ಅಂಗಡಿ ಕೆಲಸನೂ ಆಗ್ತೈತಿ. ಇವ್ರು ಹೋಗೋರು ಹೋಗಲ್ರಕ್ಕ ಯಾವಾಗ ರೀ ಯಾಕೆ ಬರಲಿ, ನಾನೇನು ಹೇಳಕ್ಕೆ ಹೋಗೋದಿಲ್ಲ ರೀ. ಆಮೇಲೆ ನೋಡ್ರಿ ಇಲ್ಲೇ ನಮ್ಮ ಮನ್ವಿತ ಬರೆದ್ರೊಳಗೆ ಅಂದ್ರೆ ಅಷ್ಟು ಎಜುಕೇಷನ್ಗೆ ಭಾಳ ಇಂಪಾರ್ಟೆಂಟ್ ಕೊಡ್ತಾನೆ ರೀ. ಓದೋದು ಬರೆದು ಅಂತಂದ್ರೆ ಆ ಪೆನ್ಸಿಲ್ ಹೆಂಗೆ ಹಿಡ್ಕೊಂಡು ಮುಖಂದ ನೋಡಿರಿ. 2-3 ನಿಮಿಷ ಆದರೂ ಮಾತಾಡ್ಸಿದ್ರು ಮಾತಾಡಿಲ್ಲವ. ಅದನ್ನ ಕೈಯಾಗ ಹಂಗೆ ಹಿಡ್ಕೊಂಡು ಹಂಗೆ ಮುಕ್ಕೊಂಬಿಟ್ಟ ನೋಡಿರಿ. ಅದು ಸುತ್ತಾರ್ದ ನೋಟ್ಸ್ ಏನು ರೀ, ಆ ಬುಕ್ಕ ಬ್ಯಾಗ್ ಅವು ನೋಡಿದ್ರೆ ಒಂದು ಯಾವ ಥರ ಹೊಗಳ್ಬೇಕಂತ ಗೊತ್ತಾಗಂಗಿಲ್ಲ. ಅಷ್ಟು ಬೆಲೆ ಕೊಡ್ತಾನೆ ರೀ ಅವ ಎಜುಕೇಷನ್ಗೆ. ನಾನು ಆಮೇಲೆ ಅವನ್ನೆಲ್ಲ ತೆಗೆದಿಟ್ಟು ಅವ್ನಿಗೆ ಮತ್ತೆ ಈ ಕಡೆ ಹಾಸಿಗೆ ಹಾಸಿ ಹಾಸ್ಕೊಟ್ಟು ಮಲಗಿಸಿದೆ. ಇನ್ನೊಂದು ಏನಾಗಲ್ಲ ರೀ, ತಂದೆಗಳು ಎಷ್ಟು ಏನೋ ಮಾಡಿದ್ರು ತಾಯಿಗಳು ಮಾಡಿದಷ್ಟು ಫೀಲ್ ಬರೋಕೆ ಖುಷಿ ಕೊಡಲ್ಲ ರೀ ಅವ್ರ ಮಕ್ಕಳಿಗೆ. ಆದರೂ ಅನಿವಾರ್ಯತೆ ಅಲ್ರಿ, ಅವನಿಗೆ ಅವ್ರ ತಾಯಿ ಕೊರಗು ಬರಬಾರ್ದು ಅಂತೇಳಿ ಆ ಥರ ನಾನು ಅವ್ರು ಹೆಂಗೆ ಮಾಡ್ತಾರೆ ಅಷ್ಟು ಮಾಡೋಕೆ ಪ್ರಯತ್ನ ಮಾಡಾಕತ್ತೀನಿ. ಅವ್ರ ಮಮ್ಮಿ ಎಷ್ಟು ದಿನ ಹಠ ಸಾಧಿಸ್ತಾಳೋ ನೋಡ್ಬೇಕು ರೀ, ಕಾದು ನೋಡ್ಬೇಕಾಗೈತೆ ರೀ.